ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು KSP app ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಕರ್ನಾಟಕ ಸ್ಟೇಟ್ ಪೊಲೀಸ್ ಯಾಪ್ ಅಂತ. ಇದರಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ. ಸೊ ನೀವು ಲಾಗಿನ್ ಆದ ತಕ್ಷಣ ಫ್ರಂಟ್ ಪೇಜಲ್ಲಿ ಇಷ್ಟು ಆಪ್ಷನ್ಸ್ ಕಾಣಿಸುತ್ತೆ. ಇಂಪಾರ್ಟೆಂಟ್ ಆಗಿ ನೋಡಿ, ಇಲ್ಲಿ ಇ ಲಾಸ್ಟ್ ರಿಪೋರ್ಟ್ ಅಂತ ಇರುತ್ತೆ. ಇಲ್ಲಿ ಡೌನಲ್ಲಿ ಇ ಲಾಸ್ಟ್ ರಿಪೋರ್ಟ್ ಅಂತ ಇದೆ. ನೀವು ಮೊಬೈಲ್ ಕಳ್ಕೊಂಡ್ರೆ ಅಥವಾ ನಿಮ್ದು ಯಾವುದೇ ಡಾಕ್ಯುಮೆಂಟ್ಸ್, DL, RC, ಅದು ಇದು ಯಾವುದೇ ಡಾಕ್ಯುಮೆಂಟ್ಸ್ ಕಳ್ಕೊಂಡ್ರು ಇಲ್ಲಿ ಬಂದು ನೀವು ಕಂಪ್ಲೇಂಟ್ ಮಾಡಬೇಕು. ನೀವು ಸ್ಟೇಷನಿಗೆ ಬಂದರೆ ನಾವು ಇದನ್ನೇ ಹೇಳೋದು, ಇಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಅಂತಿರುತ್ತೆ. ಇಲ್ಲಿ ನಿಮಗೆ ಯಾವುದೇ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಆಗಿರ್ಬೋದು, ಪೊಲೀಸ್, ಇವನ್ ಫೈರ್, ಆಂಬುಲೆನ್ಸ್ ಯಾವುದೇ ಆಗಿರ್ಬೋದು, ಇಲ್ಲಿ ಸೋ ಮೆನಿ ಆಪ್ಷನ್ಸ್ ಇದೆ, ನೀವು ನೋಡಬಹುದು. ಸೊ ಹಾಗೇನೆ ಸ್ಟೋಲನ್ ವೆಹಿಕಲ್ ಸರ್ಚ್ ಅಂತಿದೆ, ವೆರಿ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಇದೇನಪ್ಪ ಅಂತಂದ್ರೆ ನೀವೀಗ ಸೆಕೆಂಡ್ ಹ್ಯಾಂಡ್ ಅಥವಾ second hand vehicles, two wheeler, four wheeler ಯಾವುದೇ ತಗೋತಿದ್ರು ಕೂಡ ಅದು ಕಳ್ತನದ ಅಥವಾ ಎಷ್ಟು ಕೇಸ್ ಇದೆ ಅದ್ರ ಮೇಲೆ ಎಲ್ಲ ಡೀಟೇಲ್ಸ್ ಕೂಡ ಅಲ್ಲಿ ಸಿಗುತ್ತೆ. ಅದ್ರ ಇಂಜಿನ್ ನಂಬರ್, ಚಾಸಿ ನಂಬರ್ ಹಾಕಿ ನೀವು ಸರ್ಚ್ ಮಾಡಿದ್ರೆ ಅದ್ರ ಮೇಲೆ ಏನೇನು ಕತೆಗಳಾಗಿದೆ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೇನೆ ಇಲ್ಲಿ ಪೊಲೀಸ್ ಸ್ಟೇಷನ್ ಇದೆ ನೋಡಿ, ನಿಯರೆಸ್ಟ್ ಮತ್ತೆ ಜ್ಯೂರಿಸ್ಡಿಕ್ಷನ್ ಅಂತ. ಅಂತಂದ್ರೆ ಇವಾಗ ಯಾವ್ದು ನಿಮಗೆ ಈಗ ಇನ್ಸಿಡೆಂಟ್ ಆಗಿದೆ, ಅಲ್ಲೊಂದು ಪ್ಲೇಸಲ್ಲಿ ನಿಂತಿದ್ದೀರಾ, ನಿಮಗೆ ಏನೇ ಆಗಿದ್ರು ಯಾವ ಸ್ಟೇಷನ್ಗೆ ಹೋಗಬೇಕು ಅಂತ ಕನ್ಫ್ಯೂಸ್ ಆಗಿದ್ರೆ ಇಲ್ಲಿ ತೋರಿಸುತ್ತೆ ನಿಯರೆಸ್ಟ್ ಸ್ಟೇಷನ್ ಯಾವುದು ಮತ್ತೆ ಯಾವ ಕಡೆ ಹೋಗಬೇಕು, ಡೈರೆಕ್ಷನ್ಸ್ ಎಲ್ಲ ಆಪ್ಷನ್ಗಳು ತುಂಬಾನೇ ಇದೆ. ತುಂಬಾ ಆಪ್ಷನ್ಸ್ ಇದೆ ಇಲ್ಲಿ. ನನಗೆ ಟೈಮ್ ಇಲ್ಲ ಈ ವಿಡಿಯೋ, ಸೊ ಟೈಮ್ ತಗೊಳುತ್ತೆ, ಟೈಮ್ ಜಾಸ್ತಿ ಹಿಡಿಯುತ್ತೆ. ಸೊ ಹಾಗಾಗಿ ಇದನ್ನ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಂಪಾರ್ಟೆಂಟ್ ಆಗಿ ನಿಮಗೆ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇದ್ರ ಬಗ್ಗೆ ನಿಮಗೆ ಖಂಡಿತ ಗೊತ್ತಾಗುತ್ತೆ. ಸೊ KSP app ಅಂತ ತುಂಬಾನೇ ಆಪ್ಷನ್ಸ್ ಇದೆ, ಸರಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಚೆಕ್ ಮಾಡಿದ್ರೆ.